ಇನ್ನು ಕಟಕ ರಾಶಿ. ಕಟಕ ರಾಶಿಯವ್ರದ್ದು ಹೆಂಗಪ್ಪ ಇದೆ ಅಂತಂದ್ರೆ, ಈ ಜನವರಿ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಸ್ವಲ್ಪ ಒಂಥರ ಹೇಗಿರುತ್ತೆ ಅಂತಂದ್ರೆ, ಎಲ್ಲಾ ಗ್ರಹಗಳು ಹೋಗಿ ಆರನೇ ಮನೆಯಲ್ಲಿ ಕೂತಿರೋದ್ರಿಂದ ಒಂಥರ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ನಿಮ್ಗೆ ಈ ತಿಂಗಳು ಒಂದ್ ಸ್ವಲ್ಪ ಒಂಥರ ಉಸಿರುಗಟ್ಟಂಗೆ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಎರಡನೇ ಮನೆಯಲ್ಲಿ ಕೇತು ಇದೆ, ಮನೆಯಲ್ಲಿ ಒಂಥರ ನೆಮ್ಮದಿನೇ ಇರಲ್ಲ ಅನ್ನೋ ತರ ಇರುತ್ತೆ. ಮನೆಯಲ್ಲಿ ಸುಮ್ ಸುಮ್ನಾದ್ರೂ ಜಗಳಗಳು, ಸುಮ್ ಸುಮ್ನೆ ಏನು ನಿಮ್ದು ತಪ್ಪಿಲ್ಲ ಅಂದ್ರೂನು ನಿಮ್ ಮೇಲೆ ಯಥಾ ಒಂಥರ ಏನೋ ಒಂಥರ ನಿಮ್ಗೆ ಮನ್ ಮನೆಯಲ್ಲಿ ಒಂಥರ ಪ್ರೆಷರ್ ಕೊಡೋ ಅಂತ ವಾತಾವರಣ ಅಂತಾನೆ ಇರುತ್ತೆ. ಒಂದು ಕುಟುಂಬದವ್ರ ಜೊತೆ, ಮನೇಲಿ ಅಕ್ಕಪಕ್ಕದವ್ರ ಜೊತೆ, ಒಂದ್ ಸ್ನೇಹಿತರ ಜೊತೆ, ಒಂದ್ ಅಣ್ಣ ತಂಗಿ ಯಾರ್ ಜೊತೆ ಆದ್ರೂನು ನಿಮ್ಗೆ ಸ್ವಲ್ಪ ಒಂಥರ ಈ ತಿಂಗ್ಳು ಹೇಗಿರುತ್ತೆ ಅಂತಂದ್ರೆ, ಒಂದ್ ಹದಿನೈದು ದಿನಗಳ ಕಾಲ ಸ್ವಲ್ಪ ಉಸಿರು ಕಟ್ಟದ ವಾತಾವರಣನೇ ಇರುತ್ತೆ. ಅದ್ರಲ್ಲಿ ವಿದ್ಯಾ ವಿದ್ಯಾರ್ಥಿಗಳೇನಾದ್ರು ಇದ್ರೆ ಅವ್ರಿಗೂ ನಾವ್ ಓದ್ಬೇಕಾ, ಅಯ್ಯೋ ನನ್ಗೆ ಇವಾಗ ಓದಕ್ಕಾಗಲ್ಲ, ನಾಳೆ ಓದೋಣ, ನಾಳಿದ್ದು ಓದೋಣ ಅಂತ ಮುಂದೆ ತಳ್ತಾ ಇರ್ತಾರೆ. ಇನ್ನೇನಾದ್ರು ಗರ್ಭಿಣಿ ಸ್ತ್ರೀಯರಿದ್ರೆ ಅವ್ರಿಗೂ ಸ್ವಲ್ಪ ಒಂಥರ ಸ್ವಲ್ಪ ಅವ್ರಿಗೂ ಮನ್ಸಲ್ಲಿ ಒಂಥರ ಚಂಚಲತೆ ಇರುತ್ತೆ. ಮತ್ತೆ ಏನೋ ಒಂದು ಮಾತ್ರೆ ತಗೊಳೋದು, ಎಲ್ಲ ಒಂದ್ ಚೆಕಪ್ ಹೋಗ್ಬೇಕು, ಅಯ್ಯೋ ಹೋದ್ರಾಯ್ತು, ಒಂಥರ ಹಿಂಗೆ ಅಂದ್ರೆ ಆಲಸ್ಯ, ಒಂಥರ ನಿಧಾನ ಮಾಡ್ಕೊಂತ ಬರ್ತಾ ಇರ್ತೀರಾ. ನಿಮಗ್ ನೀವೇ ಶತ್ರುಗಳ ತರ ಆಗ್ತಾ ಇರ್ತೀರಾ ಒಂಥರ. ಆಮೇಲೆ ಆರೋಗ್ಯದಲ್ಲೂ ಅಷ್ಟೇ ಸ್ವಲ್ಪ ಸಣ್ಣ ಪುಟ್ಟ ಈ ತರ ಏರುಪೇರು ಏನು ಇರಲ್ಲ, ಎಲ್ಲ ಚೆಕ್ ಮಾಡ್ಸಿದ್ರೆ ಎಲ್ಲ ಕರೆಕ್ಟ್ ಆಗಿರುತ್ತೆ. ಆದ್ರೆ ಏನೋ ಒಂಥರ ಮನ್ಸಿಗೆ ನಿಮ್ಗೆ ನೆಮ್ಮದಿ ಅಂತೂ ಇರಲ್ಲ ಕಟಕ ರಾಶಿಯವ್ರಿಗೆ. ಅದ್ರಲ್ಲಿ ಎಂಟನೇ ಮನೆಯಲ್ಲಿ ರಾಹು ಇರ್ತಾನೆ ಬೇರೆ, ಅದ್ರಲ್ಲಿ ಏನಾದ್ರೂ ರಾಹು ದಶೆ ನಡೀತಾ ಇದ್ರೆ ನಿಮ್ಗೆ ಇನ್ನು ಸ್ವಲ್ಪ ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು ಕಟಕ ರಾಶಿಯವರಿಗೆ. ಎಂಟನೇ ಮನೆ ಇನ್ನ ಒಂಬತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಏನಂದ್ರೆ ನಿಮ್ಗೆ ಏನಾದ್ರೂ ಒಂದು ಕೆಲ್ಸದ್ದು ಇಲ್ಲ ಏನಾದ್ರೂ ಬರ್ಬೇಕು ಅಂತ ಇರೋದು ಸ್ವಲ್ಪ ನಿಧಾನ ಆಗತ್ತೆ. ಆದ್ರೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾನೆ ಬೇರೆ. ನಿಮ್ಗೆ ಹೆಂಗೆ ಅಂದ್ರೆ ಆರನೇವನು ಹನ್ ಆರನೇವನು ಒಂಬತ್ತನೇವನು ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಇನ್ನೂ ಕಷ್ಟ ಅಂತಾನೆ ಹೇಳ್ಬೋದು ನೀವು ಕಟಕ ರಾಶಿಯವ್ರಿಗೆ. ತಿಂಗಳು ಎಲ್ಲ ಯಾವುದೇ ರೀತಿಯ ಕೆಲ್ಸಕ್ಕೆ ಕೈ ಹಾಕಕ್ ಹೋದ್ರು ಆ ಕೆಲ್ಸ ಎಲ್ಲ ತಡೆ ತಡೆ ಹಾಕ್ತಾ ಇರುತ್ತೆ. ಯಾವ ಕೆಲ್ಸನೂ ನಿಮ್ಗೆ ಸದ್ಯದ ಪರಿಸ್ಥಿತಿಗೆ ಆಗಲ್ಲ. ಒಂದ ನಿಮ್ಗೆ ಜನವರಿ ಸಂಕ್ರಾಂತಿ ಕಳೆದ್ಮೇಲೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಆದ್ರೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಗೆ ಎಲ್ಲ ಸ್ವಲ್ಪ ಯಾವುದೇ ಒಂದು ಅನ್ಕೊಂಡಿದ್ದನ್ನು ಕೆಲ್ಸ ಶೀಘ್ರವಾಗಿ ಆಗೋದಿಲ್ಲ. ಮತ್ತೆ ಯಾರೋ ಒಂದ್ ಏನೋ ಒಂದ್ ಕೊಡ್ತೀನಿ ಅಂತ ಇರ್ತೀರಾ ಅಂತ ಹೇಳಿರ್ತಾರೆ ನಿಮ್ಗೆ ಅಂತ, ಅದಕ್ಕೆ ವೇಟ್ ಮಾಡ್ತಾ ಇರ್ತೀರಾ, ಆ ಕೆಲ್ಸ ಕೂಡ ಆಗಲ್ಲ. ಅಥವಾ ಏನಾದ್ರೂ ಒಂದ್ ವಸ್ತು ಎಲ್ಲೋ ಇಟ್ಟಿರ್ತೀರಾ, ಅದ್ ಮರ್ತ್ ಬಿಟ್ಟಿರ್ತೀರಾ, ಅಥವಾ ಏನೋ ಒಂದು ತಗೊಂಡ್ ಕೈಯಲ್ಲಿ ಇಟ್ಕೊಳ್ಳೋದು, ಒಂದ್ ಪಾಕೆಟ್ ಅಲ್ಲಿ ಇಟ್ಕೊಂಡಿರೋದು ಮಾಡ್ತೀರಾ, ಕಳ್ಕೊಳ್ಳೋಂಥದ್ದು ಈ ತರ ಎಲ್ಲ ಆಗ್ತಾ ಇರುತ್ತೆ ಕಟಕ ರಾಶಿಯವ್ರಿಗೆ. ನೀವು ತುಂಬಾ ಈ ತಿಂಗಳಲ್ಲಿ ಹುಷಾರಾಗಿರ್ಬೇಕಾಗತ್ತೆ. ಒಂದ್ ಹದಿನೈದು ದಿನ ಸಂಕ್ರಾಂತಿ ಕಳೆಯೋರ್ಗು, ಸಂಕ್ರಾಂತಿ ಕಳೆದ ನಂತರ ಮತ್ತೆ ಎಲ್ಲಾ ಗ್ರಹಗಳು ಬಂದು ನಿಮ್ಗೆ ಏಳನೇ ಮನೆಗೆ ಬರ್ತಾನೆ. ಅವಾಗ ನಿಮ್ಗೆ ಸ್ವಲ್ಪ ಒಂಚೂರು ಉಸಿರಾಡ್ಬೋದು ಅನ್ನೋ ಮಟ್ಟಿಗೆ ಆಗತ್ತೆ. ನೀವೇನಪ್ಪ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಕಟಕ ರಾಶಿಯವರು ಸ್ವಲ್ಪ ಯಾವ್ದಾದ್ರು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಕಡಲೆಕಾಳು ಕೊಡೋ ಅಂಥದ್ದು, ಮತ್ ಮನೆಯಲ್ಲಿ ಬಂದು ಆದಷ್ಟು ಹೆಸರು ಕಾಳನ್ನ ಒಂದ್ ಇಡೀ ಹೆಸರು ಕಾಳನ್ನ ಇಟ್ ತಗೊಳ್ಳಿ ನೀವು ಆದಷ್ಟು ಹೆಸರು ಕಾಳನ್ನ ತಗೊಂಡು ಆ ಹೆಸರು ಕಾಳನ್ನ ಒಂದು ಪ್ಲೇಟಲ್ಲಿ ಹಾಕ್ಬಿಡಿ. ಪ್ಲೇಟಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದ್ ಮಣ್ಣಿನ ದೀಪ ಇಡಿ. ಒಂದ್ ಮಣ್ಣಿನ ದೀಪ ಇಟ್ಟು, ಯಾಕೆಂದ್ರೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾನಲ್ವಾ, ಮತ್ತೆ ಹನ್ನೆರಡನೇ ಮನೆ ಅಧಿಪತಿ ಬಂದು ಆರನೇ ಮನೆಯಲ್ಲಿ ಇರೋದ್ರಿಂದ ಹೆಸರು ಕಾಳನ್ನ ಒಂದ್ ಪ್ಲೇಟಲ್ಲಿ ಹಾಕಿ ಒಂದ್ ಮಣ್ಣಿನ ದೀಪ ತಗೊಂಡು ಅದ್ರಲ್ಲಿ ನೀವು ಪ್ರತಿ ಬುಧವಾರ ಒಂದ್ ಎರಡು ಬುಧವಾರ ಒಂದ್ ಎರಡು ಬುಧವಾರ ಎರಡು ವಾರವರೆಗೂ ಒಂದ್ ಹನ್ನೊಂದ್ ದಿವಸ ಒಂದ್ ಇಲ್ಲ ಇಪ್ಪತ್ತೊಂದ್ ದಿವಸ ಈ ತರ ಅದಕ್ಕೆ ಪ್ರತಿ ದಿನ ಸಂಜೆ ದೀಪ ಹಚ್ತಾ ಬನ್ನಿ. ಹೆಸರು ಕಾಳನ್ನ ಪ್ಲೇಟಲ್ಲಿ ಹಾಕಿ ಆ ಪ್ಲೇಟಲ್ಲಿ ಹಾಕಿ ಅದ ಹೆಸರು ಕಾಳ ಮೇಲೆ ಒಂದ್ ಮಣ್ಣಿನ ದೀಪ ಇಟ್ಟು ಆ ಮಣ್ಣಿನ ದೀಪದಲ್ಲಿ ನೀವು ದೀಪ ಹಚ್ತಾ ಬನ್ನಿ. ಆ ಹೆಸರು ಕಾಳನ್ನ ಒಂದ್ ಈ ವಾರ ಇಟ್ಟಿರೋದನ್ನ ನೆಕ್ಸ್ಟ್ ವಾರ ಚೇಂಜ್ ಮಾಡಿ ಮತ್ ಬೇರೆ ನೆಕ್ಸ್ಟ್ ಮತ್ತೆ ಹೊಸ ಹೆಸರು ಕಾಳನ್ನ ಹಾಕಿ ಆ ಪ್ಲೇಟಲ್ಲಿ ದೀಪ ಇಟ್ಟು ದೀಪ ಹಚ್ತಾ ಬನ್ನಿ. ಇದರಿಂದ ನಿಮ್ಗೆ ಸ್ವಲ್ಪ ಮನ್ಸಿಗೂ ನೆಮ್ಮದಿ ಇರುತ್ತೆ, ಮತ್ತೆ ಏನೋ ಒಂದ್ ಅನ್ಕೊಂಡಿರೋದು ಸ್ವಲ್ಪ ತಡೆ ಆಗ್ತಾ ಇರೋದು ನಿಮ್ಗೆ ಕಮ್ಮಿ ಆಗ್ತಾ ಬರುತ್ತೆ. ಇದಿಷ್ಟು ಕಟಕ ರಾಶಿಯವ್ರದ್ದು. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಯಾವುದೇ ರೀತಿಯಾದ ಸಮಸ್ಯೆ, ಹಣಕಾಸಿನ ತೊಂದರೆ, ಮತ್ತೆ ತುಂಬಾ ದೃಷ್ಟಿ ಆಗ್ತಾ ಇರುತ್ತೆ, ಏನೋ ಒಂದ್ ಎಲ್ಲೋ ಒಂದು ಹೋಗಿರ್ತೀರಾ, ಏನೋ ಒಂದ್ ಕೆಲಸ ಮಾಡಿರ್ತೀರಾ, ಅಥವಾ ನಿಮ್ಗೊಂದು ಒಳ್ಳೆ ಹೆಸರು ಬಂದಿರುತ್ತೆ, ಅದೆಲ್ಲ ನೋಡಿ ಯಾವ ತರ ದೃಷ್ಟಿ ತರ ಆಗ್ತಾ ಇರುತ್ತೆ, ಅದಕ್ಕೂ ಕೂಡ ದೃಷ್ಟಿ ನಿವಾರಣೆಗೆ ಅಂತನೂ ಕೂಡ ನಮ್ಮ ಹತ್ರ ಬ್ರಾಸ್ಲೆಟ್ ಇದೆ. ಮತ್ತೆ ನಿಮ್ಗೆ ವೃತ್ತಿಯಲ್ಲಿ ಅಭಿವೃದ್ಧಿ ಆಗ್ಬೇಕು, ಒಂದ್ ನೇಮ್ ಬೇಕು, ಒಂದ್ ಫೇಮ್ ಬೇಕು ಅಂತಂದ್ರೆ ಅದಕ್ಕೂ ಕೂಡ ನಮ್ಮ ಹತ್ರ ಬ್ರಾಸ್ಲೆಟ್ ಇದೆ. ಮತ್ತೆ ಆ ಒಂದು ಆರೋಗ್ಯದ ಸಮಸ್ಯೆಗಿರ್ಬೋದು, ಒಂದು ಎಜುಕೇಶನ್, ಪ್ರತಿ ಒಂದು ಪರಿಹಾರವಾಗಿ ಕ್ರಿಸ್ಟಲ್ ಇದೆ, ಬ್ರಾಸ್ಲೆಟ್ ಇದೆ, ಮತ್ತೆ ರಾ ಸ್ಟೋನ್ಸ್ ಇದೆ. ಯಾವುದೇ ಒಂದು ನಿಮ್ಗೆ ಬೇಕು ಕ್ರಿಸ್ಟಲ್ಲು ರಾಡ್ ಸ್ಟೋನ್ ಬೇಕು ಅಂತಂದ್ರೆ ಈ ನಂಬರ್ಗೆ, ಕೆಳಗಡೆ ಹೋಗ್ತಾ ಇರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ. ಇದಿಷ್ಟು ಕಟಕ ರಾಶಿಯವ್ರದ್ದು.